ನೋವುಗಳು ಇದು ವಾತ ಸಂಬಂಧಿ ಕಾಯಿಲೆ. ಈ ಥರದ ನೋವಿನಲ್ಲಿ ಬರುವಂಥ ಕಾರಣ ಹಗಲು ನಿದ್ರೆ ಮಾಡೋರಿಗೆ ಜಾಸ್ತಿ ಬರುತ್ತೆ ಮತ್ತು ವಾತ ಸಂಬಂಧಿ ಪದಾರ್ಥಗಳನ್ನು ಅತಿ ಹೆಚ್ಚು ತಿನ್ನೋದು, ಹಸಿಮೆಣಸು, ಕಡಲೆಬೇಳೆ, ಬದನೆಕಾಯಿ, ಕುಂಬಳಕಾಯಿ, ಗೆಣಸು, ಆಲೂಗಡ್ಡೆ, ನಾನ್ ವೆಜ್ಜು, ಬೇಕರಿ ಐಟಮ್ ತಿನ್ನೋರಿಗೆ ಜಾಸ್ತಿ ಆಗುತ್ತೆ. ವ್ಯಾಯಾಮ ಇಲ್ಲದವ್ರಿಗೆ ಹೆಚ್ಚಾಗುತ್ತೆ. ಹುಳಿ ಹಚ್ಚಿ ತಿನ್ನೋರಿಗೆ ಜಾಸ್ತಿ ಆಗುತ್ತೆ. ಚಹಾ ಕಾಫಿ ಜಾಸ್ತಿ ಕುಡಿಯೋರ್ಗಾಗುತ್ತೆ. ಉಪವಾಸ ಜಾಸ್ತಿ ಮಾಡೋರು, ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರೋರಿಗೆ ಈ ನೋವು ಜಾಸ್ತಿ ಆಗುತ್ತೆ. ಮತ್ತು ಸ್ಥೂಲ ದೇಹ ಆಗಿದ್ರೆ ಹೆಚ್ಚಾಗುತ್ತೆ. ಈ ರೀತಿಯ ಕಾರಣದಿಂದಾಗಿ ಈ ತರದ ನೋವುಗಳು ಬರುತ್ತೆ. ಈ ನೋವು ಒಂದ್ ತಿಂಗಳದಿರ್ಲಿ ಅಥವಾ ಐವತ್ತು ವರ್ಷದಿರ್ಲಿ, ಒಟ್ಟಾರೆಯಾಗಿ ನಡಿಲಿಕ್ಕೆ ಬರದೆ ಬೆಡ್ಡಲ್ಲೇ ಮಲಗಿರ್ಲಿ ಎರಡು ಮೂರು ವರ್ಷ, ಎತ್ಕೊಂಡೇ ಟಾಯ್ಲೆಟಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋರು ಈ ಔಷಧಿ ಮಾಡಿದ್ರೆ ಆರಾಮಾಗ್ತಾರೆ. ನೆನಪಾಯ್ತಾ? ಇದನ್ನ ಯಾಕೆ ಹೇಳಿದ್ದೀನಿ ಅಂದ್ರೆ ನಮ್ಗೆ ಮೂರು ವರ್ಷ ಆದ್ರಿ ನೋವು ಬಂದು ಅಂತಾರೆ ಕೆಲವರು, ಅದಕ್ಕೋಸ್ಕರ ಇದು ಹೇಳ್ತಾ ಇದ್ದೀನಿ, ನೀವು ಬೇಗ ಹೋಗ್ಲಿ ಅಂತ ಊರಿಗೆ. ಇಂಥ ನೋವು ತುಂಬಾ ದೀರ್ಘಕಾಲದ ನೋವುಗಳು ಎಲ್ಲವೂ ಇದಕ್ಕೆ ಕಡಿಮೆ ಆಗುತ್ತೆ. ಇಲ್ಲಿ ಪಥ್ಯಗಳನ್ನು ಬರೆದಿದ್ದೀನಿ, ಏನೇನು ಆಹಾರ ತಿನ್ಬೇಕು ಅನ್ನೋದು ಇದೆ ಇದರಲ್ಲಿ. ಅದನ್ನು ನೋಡಿದ ಮೇಲೆ ಕೆಳಗಡೆ ಔಷಧಿಯನ್ನ ಸೇವಿಸುವಂತ ವಿವರ ಅಂತ ಬರ್ದಿದ್ದೀನಿ. ಯಾವ ಔಷಧಿ ಅಂದ್ರೆ ನಾವೊಂದು ಎರಡು ತಿಂಗಳಿಗೆ ಆಗುವಷ್ಟು ಒಂದು ಬ್ಯಾಗ್ ಅಲ್ಲಿ ಕಿಟ್ ತರ ತಯಾರು ಮಾಡಿ ಔಷಧಿಯನ್ನು ಇಟ್ಟಿರ್ತೀವಿ, ಈಗ ಹೇಳಿರುವ ನೋವಿಗೆ ಸಂಬಂಧಪಟ್ಟಂತೆ. ಅದರೊಳಗಡೆ ಒಂದು ಆಯಿಲ್ ಬಾಟ್ಲ್ ಇರುತ್ತೆ, ಎಣ್ಣೆ ಬಾಟ್ಲು. ಅಭ್ಯಂಗ ಸ್ನಾನಂ ಪರಮೋಕ್ಷದ ಮಂತ್ರ. ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾಗಿರೋ ಔಷಧಿ ಯಾವುದು ಅಂದ್ರೆ ಮಸಾಜ್ ಮಾಡ್ಕೊಳ್ಳೋದು. ಯಾರು ವಾರದಲ್ಲಿ ಒಂದ್ ಸಾರಿ ಅಥವಾ ಎರಡು ಸಾರಿ ಹತ್ತು ನಿಮಿಷ ಮಸಾಜ್ ಮಾಡ್ಕೋತಾರೋ ಅವ್ರಿಗೆ ಜೀವಮಾನ ಯಾವ ನೋವು ಬರಲ್ಲ. ಅದು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಹಸು ತುಪ್ಪ ಯಾವ್ದಾದ್ರೂ ಇರ್ಬೋದು. ನಮ್ಮ ಕಿಟ್ಟಲ್ಲಿ ಒಂದು ಎಣ್ಣೆ ಇರ್ತದೆ, ಇದು ವಿಶೇಷವಾಗಿ ನೋವಿಗೆ ತಯಾರು ಮಾಡಿರುವಂಥದ್ದು. ಇದನ್ನ ಒಂದು ಬಟ್ಲಲ್ಲಿ ಹಾಕೊಂಡು ಕುದಿಯುವ ನೀರಲ್ಲಿಟ್ಟು ಬಿಸಿ ಮಾಡಿಕೊಂಡು, ನಮಗೆ ಸಂಪೂರ್ಣ ದೇಹದಲ್ಲಿ ನೋವಿದೆ ಅಂದ್ರೆ ಪೂರ್ಣ ದೇಹಕ್ಕೆ ಮಸಾಜ್ ಮಾಡ್ಕೋಬಹುದು, ತಲೆಯಿಂದ ಪಾದದವರೆಗೆ. ದಿನಾಲೂ ಮಾಡ್ಕೋಬಹುದು, ಇಲ್ಲ ಎರಡು ದಿನಕ್ಕೊಮ್ಮೆ ಮಾಡ್ಕೋಬಹುದು, ಒಂದ್ ದಿನ ಬಿಟ್ಟು ಒಂದ್ ದಿನ ಮಾಡ್ಕೋಬಹುದು, ಇಲ್ಲ ನೋವಿರೋ ಭಾಗಕ್ಕೆ ಮಾತ್ರನೂ ಮಸಾಜ್ ಮಾಡ್ಕೋಬಹುದು. ಮೊಣಕಾಲು ನೋವಿದೆ ಅಂದ್ರೆ ಪ್ರತಿದಿನ ಮಾಡ್ಕೊಳ್ಳೋದು, ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡಿಕೊಂಡು, ಬಿಸಿಲಿದ್ರೆ ಬಿಸಿಲಿಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕುಂತ್ಕೊಂಡು ಆಮೇಲೆ ಚೆನ್ನಾಗಿ ಬಿಸಿನೀರು ಹಾಕೊಂಡು ಸ್ನಾನ ಮಾಡಬೇಕು. ಇದು ಎಣ್ಣೆ ಹಚ್ಚುವಂತ ರೀತಿ, ಮಕ್ಕಳಿರಲಿ ದೊಡ್ಡವರಲ್ಲಿ ಎಲ್ಲರಿಗೂ ಬರುತ್ತೆ. ಆಯಿಲ್ ಬಗ್ಗೆ ಕ್ಲಿಯರ್ ಆಯ್ತಾ? ಹಾ. ಅದ್ರ ಕೆಳಗೆ ಬೆಳಿಗ್ಗೆ ಮತ್ತು ರಾತ್ರಿ ಊಟಕ್ಕೆ ಅರ್ಧ ಗಂಟೆ ಮೊದಲು ಒಂದು ಲೋಟ ಹಾಲು ಅಥವಾ ನೀರು ಅಂತ ಬರ್ದಿದೆ.
ಹಾಲು ಅಂದ್ರೆ ದೇಶಿ ಆಕಳ ಹಾಲು, ಅಂದ್ರೆ ಜವಾರಿ ಆಕಳ ಹಾಲು, ನೇಟಿವ್ ಮಿಲ್ಕ್ ಅಂತಾರೆ ನಗರದಲ್ಲಿ ಆ ಹಾಲು. ಅದು ಸಿಗ್ಲಿಲ್ಲ ಅಂದ್ರೆ ಆಡಿನ ಹಾಲು, ಅಂದ್ರೆ ಮೇಕೆ ಹಾಲು. ಅದು ಸಿಕ್ಕಿಲ್ಲ ಅಂದ್ರೆ ನೀರಲ್ಲಿ ತಗೊಳ್ಳುವಂಥದ್ದು. ಹಾಲಲ್ಲಿ ತಗೊಂಡ್ರೆ ಬೇಗ ಗುಣ ಆಗುತ್ತೆ, ನೀರಲ್ಲಿ ತಗೊಂಡ್ರೆ ತಡ ಆಗುತ್ತೆ. ಹಾಲಾಗ್ಲಿ ನೀರಾಗ್ಲಿ ಚೆನ್ನಾಗಿ ಕಾಯಿಸ್ಕೊಂಡು ಆರಿಸ್ಬೇಕು. ಆ ಮೇಲ್ಗಡೆ ಚಮಚದಲ್ಲೇ ಒಂದು ಚಮಚ ಔಷಧಿ ಹಾಕ್ಬೇಕು. ಇದರ ಬರ್ದಿದ್ದೀನಿ, ಒನ್ ನಂಬರ್ ಪಾಕೆಟ್ ಅಂತ ಇರುತ್ತೆ ನೋಡಿ, ಅಲ್ಲಿ ಪಾಕೆಟ್ ತೋರಿಸ್ತಾರೆ. ಇಂಥದ್ದು ಒನ್ ನಂಬರ್ ಪಾಕೆಟ್ ಒಂದ್ ಚಮಚ ಹಿಂಗ್ ಮೇಲ್ಗಡೆ ಸಾಫ್ ಮಾಡಿ ಹಾಕ್ಬೇಕು. ಅದರೊಳಗಡೆ ಒಂದು ಚಮಚ ಜೇನುತುಪ್ಪವನ್ನ ಹಾಕ್ಬೇಕು. ಯಾರಿಗೆ ಶುಗರ್ ಇದೆ ಅವರು ಜೇನುತುಪ್ಪನ ನಾಲ್ಕೈದು ಡ್ರಾಪ್ ಅಷ್ಟೇ ಹಾಕ್ಬೇಕು, ಉಳಿದವರೆಲ್ಲ ಒಂದ್ ಚಮಚನೇ ಹಾಕ್ಬೇಕು. ಹಾಕಿ ಚೆನ್ನಾಗಿ ಕಲಿಸಿಕೊಂಡು ಬೆಳಿಗ್ಗೆ ಒಮ್ಮೆ ರಾತ್ರಿ ಒಮ್ಮೆ ಊಟ ಮಾಡೋದಕ್ಕಿಂತ ಮೊದಲು ಸೇವನೆ ಮಾಡ್ಬೇಕು. ರಾತ್ರಿ ಊಟ ಮಾಡೋದು ಬೇಡ, ಹಸಿವು ಆಗೋದಿಲ್ಲ ಅಂದ್ರೆ ಬರೀ ಔಷಧಿ ತಗೊಂಡ್ರೆ ಎರಡು ಪಟ್ಟು ಎಫೆಕ್ಟ್ ಆಗಿ ಬೇಗ ನೋವು ಕಡಿಮೆ ಆಗುತ್ತೆ. ಆ ತರನು ಮಾಡ್ಬೋದು. ಔಷಧಿ ತಗೊಂಡ್ರೆ ಹಸಿವು ಆಗೋದಿಲ್ಲ ರಾತ್ರಿ, ಹಾಗೂ ಮಾಡ್ಬೋದು. ಇದು ಎರಡು ಹೊತ್ತು ತಗೊಳ್ಳುವಂತ ಔಷಧಿ. ಊಟ ಮಾಡುವ ಅರ್ಧ ಗಂಟೆ ಒಂದು ಗಂಟೆ ಮೊದಲು ತಗೋಬಹುದು, ಇಲ್ಲ ರಾತ್ರಿ ಊಟ ಬಿಟ್ಟ ತಗೋಬಹುದು. ಮಧ್ಯಾಹ್ನ ಒಂದು ಲೋಟ ನೀರಿನಲ್ಲಿ ಒಂದು ಚಮಚ ಗೋಧಿ ಹುಲ್ಲಿನ ಪುಡಿ, ವೀಟ್ ಗ್ರಾಸ್ ಪೌಡರ್ ಅಂತ ಬರ್ದಿದ್ದೀನಿ ಬ್ರಾಕೆಟ್ ಅಲ್ಲಿ. ಇದನ್ನ ಒಂದ್ ಚಮಚ ಹಾಕಿ ಮಧ್ಯಾಹ್ನ ಊಟದಕ್ಕಿಂತ ಮೊದಲು ತಗೊಳ್ಳಿ. ಇದು ಎರಡೇ ಔಷಧಿ ಇರೋದು. ಬೆಳಿಗ್ಗೆ ರಾತ್ರಿ ಒಂದ್ ತರದ ಔಷಧಿ, ಮಧ್ಯಾಹ್ನ ಗೋಧಿ ಹುಲ್ಲಿನ ಪೌಡರ್, ಇದು ಫುಡ್ ಸಪ್ಲಿಮೆಂಟ್, ಇದು ಮಧ್ಯಾಹ್ನ ತಗೊಳ್ಳಿ. ಈ ಔಷಧಿ ಎರಡು ತಿಂಗಳ ಕಾಲ ಆಗುತ್ತೆ ಔಷಧಿ. ಇದರ ಜೊತೆಗೆ ನಾನು ಹೇಳಿದಂಥದ್ದು ಪಥ್ಯ ಮಾಡಬೇಕು. ನೋವಿಗೆ ಸಂಬಂಧಪಟ್ಟಂತೆ ಈಗ ಯಾರಾದ್ರೂ ಮಾತ್ರೆ ಅದು ತಗೊಳ್ತಾ ಇದ್ರೆ ಸದ್ಯಕ್ಕೆ ಒಂದ್ ವಾರ, ಎರಡು ವಾರ, ಮೂರು ವಾರ ತಗೊಳ್ಳೋದು. ಇದರ ಜೊತೆಗೆ ಆಮೇಲೆ ನೋವು ಕಡಿಮೆ ಆದಂತೆ ಆದಂತೆ ಮಾತ್ರೆಗಳನ್ನ ನಿಧಾನವಾಗಿ ಹಂತ ಹಂತವಾಗಿ ಮಾತ್ರೆಗಳನ್ನ ನಿಲ್ಲಿಸೋದು. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ನಮ್ಗೆ ಇನ್ನೂ ಬೇಗ ನೋವು ಕಡಿಮೆ ಆಗ್ಬೇಕು ಮತ್ತು ನಮ್ಗೆ ಶಾಶ್ವತವಾಗಿ ನೋವು ಬರಬಾರ್ದು ಅಂದ್ರೆ ಈ ಮುದ್ರೆನ ಅರ್ಧ ತಾಸು ಮಾಡ್ಬೇಕು ದಿವಸ. ಇದ್ರ ಹೆಸರು ವಾಯು ಮುದ್ರಾ, ನೆಟ್ಟಲ್ಲಿ ಹೊಡೆದ್ರೆ ಬರುತ್ತೆ. ಸಾಮಾನ್ಯ ನೋವಿರೋರು ಔಷಧಿ ಇಲ್ಲದೇ ಗುಣ ಮಾಡ್ಕೋಬಹುದು. ಇದನ್ನ ದಿನ ಅರ್ಧ ತಾಸು ಎರಡು ಸರಿ ಮಾಡ್ರಿ, ಇದನ್ನ ಅರ್ಧ ತಾಸು ದಿನಕ್ಕೆ ಎರಡು ಸರಿ ಮಾಡ್ರಿ, ಔಷಧಿ ಇಲ್ಲದೇ ಗುಣ ಆಗುತ್ತೆ. ಪಥ್ಯ ಮಾಡಿದ್ರೆ ಸಾಕು. ಈ ಔಷಧಿ ಜೊತೆಗೆ ಇದನ್ನ ಮಾಡಿದ್ರೆ ಇದರ ಹೆಸರು ಪೃಥ್ವಿ ಮುದ್ರಾ, ಇದು ವಾಯು ಮುದ್ರಾ. ಇವೆರಡು ನೋವಿಗೆ ಸಂಬಂಧಪಟ್ಟಂಥವು. ಎರಡು ಕೈಲೇ ಮಾಡ್ಬೇಕು, ಹೇಗೆ ಬೇಕಾದ್ರೂ ಕುತ್ಕೋಬಹುದು. ಅರ್ಧ ಗಂಟೆ ಮಾಡ್ಬೇಕು, ಎರಡೆರಡು ಸರಿನೂ ಮಾಡ್ಬೇಕು, ನಾವೇ ಮಾಡ್ಬೇಕು. ನಮ್ಮ ಬದ್ಲಿ ಯಾರ ಕಡೆನೂ ಮಾಡಿಸ್ಬಾರ್ದು. ಕೆಲಸದವ್ರ ಕಡೆ ಖಾಲಿ ಇದಾರಂತ ಅವ್ರಿಗೆ ನೋವು ಕಡಿಮೆ ಆಗ್ಬಿಡ್ತದೆ. ಆ ಇದು ಇದರ ಜೊತೆಗೆ ಮಾಡುವಂಥದ್ದು. ಹೊರಗಡೆ ಆಹಾರ ತಿನ್ನಬಾರ್ದು, ತಂಗಳು ತಿನ್ನಬಾರ್ದು, ಫ್ರಿಜ್ನಂಗೆ ತಿನ್ನಬಾರ್ದು, ಚಹಾ ಕಾಫಿ ಕುಡಿಬಾರ್ದು, ಸಕ್ಕರೆ ತಿನ್ನಬಾರ್ದು, ಮೈದಾ ತಿನ್ನಬಾರ್ದು, ಡಾಲ್ಡಾ ತುಪ್ಪ ತಿನ್ನಬಾರ್ದು. ಆಗಲೇ ಹೇಳಿದ್ದೀನಿ, ಹಗಲು ನಿದ್ರೆ ಮಾಡಬಾರ್ದು, ಮಸಾಜ್ ಚೆನ್ನಾಗಿ ಮಾಡ್ಕೋಬೇಕು. ಜೋಳ, ಗೋಧಿ, ರಾಗಿ, ನವಣಿ, ಸಾಮೆ, ತರಕಾರಿ, ಹಣ್ಣುಗಳು ಇಂಥ ಆಹಾರವನ್ನು ಇದಕ್ಕೆ ಉಪಯೋಗಿಸ್ಬೇಕು. ಯಾರಿಗೆ ವೆರಿಕೋಸ್ ಆಗಿದೆ ಅವರು ದಿನಾಲು ಬೆಳಿಗ್ಗೆ ಐದು ನಿಮಿಷ, ಸಂಜೆ ಐದು ನಿಮಿಷ ವಜ್ರಾಸನವನ್ನ ಮಾಡಬೇಕು. ಮೃದುವಾದ ಹಾಸಿಗೆ ಮೇಲೆ ವಜ್ರಾಸನ ಮಾಡಿದ್ರೆ ವೆರಿಕೋಸ್ ಆಗಿರುವಂಥ ನರಗಳು ಕರಗ್ತವೆ. ವೆರಿಕೋಸ್ ಆಗಿರೋರು ಮಾತ್ರ ವಜ್ರಾಸನ ಮಾಡಬೇಕು. ಈ ಮುದ್ರೆ ಬಂದು ಮಾಡಬೇಕು. ಇದರ ಹೆಸರು ಸೂರ್ಯ ಮುದ್ರಾ. ಇದನ್ನು ಯಾರು ದಿನ ಒಂದ್ ತಾಸು ಮಾಡ್ತಾರೆ, ಒಂದ್ ವರ್ಷಕ್ಕೆ ಹನ್ನೆರಡು ಕೆಜಿ ತೂಕ ಕಡಿಮೆ ಆಗುತ್ತೆ. ಒಂದ್ ವರ್ಷ ಮಾಡ್ಬೇಕು. ಹೆಂಗ ಬಿಟ್ಟು ಬಿಡದೆ ಚಹಾ ಕುಡಿತಾರಲ್ಲ, ಹೊಟ್ಟೆ ತಪ್ಪದ ಹಂಗ್ ಮಾಡ್ಬೇಕಿದೆ. ಒಂದ್ ತಾಸು ಮಾಡಿದ್ರೆ ಹನ್ನೆರಡು ಕೆಜಿ ತೂಕ ಕಡಿಮೆ ಆಗ್ತದೆ. ತೂಕದಿಂದ ಇರುವಂತ ನೋವುಗಳೆಲ್ಲ ಕಡಿಮೆ ಆಗ್ತದೆ. ಅದರ ಜೊತೆಗೆ ಅಸ್ತಮಾ, ಅಲರ್ಜಿ, ಕೆಮ್ಮು, ಕಫ ಕೂಡ ಹೋಗ್ಬಿಡುತ್ತೆ, ಥೈರಾಯ್ಡ್ ಕೂಡ ಹೋಗ್ಬಿಡುತ್ತೆ. ಗೊತ್ತಾಯ್ತಾ? ಇದರ ಹೆಸರು ಸೂರ್ಯ ಮುದ್ರಾ ಇದರ ಹೆಸರು. ಇದನ್ನ ಈ ಈ ಸಂಬಂಧ ತೂಕ ಇರೋರು, ವೆರಿಕೋಸ್ ವೇನ್ ಇರೋರು ಮಾಡೋದು. ಆಗಲೇ ಹೇಳಿದ್ದೀನಿ, ಶುಗರ್ ಇರೋರು ಜೇನುತುಪ್ಪನ ನಾಲ್ಕೈದು ಡ್ರಾಪ್ ಮಾತ್ರ ಹಾಕಬೇಕು ಅಂತ ಹೇಳಿದ್ದೀನಿ. ತುಂಬಾ ನೋವಿದೆ ನಮ್ಗೆ ಅಂತ ಅನ್ನೋರು ದಿನಾಲು ಮಸಾಜ್ ಮಾಡ್ಕೊಂಡ್ರೆ ನೋವು ಕಡಿಮೆ ಆಗುತ್ತೆ. ಮಾತ್ರೆಗಳ ಬಗ್ಗೆ ಹೇಳಿದ್ದೀನಿ. ಇದಿಷ್ಟು ಮಾಡ್ಕೊಂಡು ಎರಡು ತಿಂಗಳು ಔಷಧಿ ಆಗುತ್ತೆ. ಖಾಲಿ ಆಗೋವಾಗ ಮತ್ತೆ ಬಂದು ಔಷಧಿ ತಗೊಂಡೋಗ್ಬೇಕು. ಮತ್ತೊಮ್ಮೆ ಹೇಳ್ತೀನಿ, ಎರಡು ಮೂರು ವರ್ಷ ನಡೀದೇ ಇರೋರು ಸಹಿತ ಇದಕ್ಕೆ ಓಡಾಡ್ತಾರೆ ಅಂತ ಹೇಳಿದ್ದೀನಿ. ಹೌದಾ? ಪಾರ್ಸಿ ಆಗಿರೋರು ಯಾರಾದರೂ ಇದ್ರಾಗಿದ್ರೆ ಅವ್ರು ದಿನಾಲು ನಾಲ್ಕೈದು ಅಥವಾ ಆರು ಹಸಿ ಬೆಳ್ಳುಳ್ಳಿಯನ್ನ ಊಟದಲ್ಲಿ ತಿನ್ಬೇಕು. ಇದೇ ಔಷಧಿ ಜೊತೆಗೆ ಊಟದಲ್ಲಿ ಹಸಿ ಬೆಳ್ಳುಳ್ಳಿ ಏನ್ ಹೇಳ್ತೀವಿ ಎಸಳುಗಳನ್ನ ತಿನ್ಬೇಕು ಹಸಿದು. ಆಮೇಲೆ ಒಂದ್ ಸಾರಿ ದಿನಕ್ಕೆ ಹುರುಳಿಯ ತಯಾರು ಮಾಡಿರೋದು ಗಂಜಿಯನ್ನ ಕುಡಿಬೇಕು. ಈ ಮುದ್ರೆನ ಅವ್ರಿಗೆ ಎರಡೂ ಕೈಲಿ ಮಾಡಕ್ ಬರ್ಲಿಕ್ಕೆ ಒಂದೇ ಕೈಲಿ ಮಾಡಿಸ್ಬೇಕು, ಇಲ್ಲಾಂದ್ರೆ ಹಿಂಗ್ ಮಾಡಿ ಬಟ್ಟೆ ಕಟ್ಟಬೇಕು ಅದಕ್ಕೆ ಬಿಗಿಯಾಗಿ. ಇಪ್ಪತ್ತು ನಿಮಿಷ ಆದ್ಮೇಲೆ ಬಿಚ್ಚಬೇಕು. ಆದಷ್ಟು ಬೇಗ ಅವ್ರಿಗೆ ಆರಾಮಾಗತ್ತೆ. ಇದು ಜಾಯಿಂಟ್ ಪೇನಿಗೆ ಸಂಬಂಧಪಟ್ಟಂತ ಒಟ್ಟಾರೆ ಎಲ್ಲಾ ನೋವಿಗೆ ಸಂಬಂಧಪಟ್ಟಂತ ಮಾಹಿತಿ. ಈ ಔಷಧಿ ತಗೊಂಡು ಮನೆಗೆ ಹೋಗಿ ಬಿಚ್ಚಿದ ಮೇಲೆ ಗಾಬಾಗ್ಬಿಡ್ತೀವಿ, ಹೆಂಗ್ ತಗೊಳ್ಳೋದು ಇದನ್ನ ಅಂತ ಅನಿಸ್ತದೆ. ನೆನಪು ಬಿಟ್ಟಿರ್ತೀವಿ. ಅವಾಗ ವಿಡಿಯೋ ಹಾಕಿ ನೋಡಿ ಔಷಧಿಯನ್ನ ಮಾಡ್ಬೋದು. ಗೊತ್ತಾಯ್ತಾ? ನಮಸ್ಕಾರ, ನಡೀರಿ.